Hi friends, welcome to Divakar Tech World. ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಕನ್ನಡದಲ್ಲಿ ಹೊಸ ಟೆಕ್ನಾಲಜಿ ಬಗ್ಗೆ ತಿಳಿಬೇಕಂದ್ರೆ ವಿಡಿಯೋದ ಕೆಳಗಿರುವ Subscribe ಮೇಲೆ ಕ್ಲಿಕ್ ಮಾಡಿ. ಇದರ ಜೊತೆನೆ ನೀವು ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾವು ಹೊಸ ವಿಡಿಯೋಗಳನ್ನು ಅಪ್ಡೇಟ್ ಮಾಡಿದ್ರೆ ನಿಮಗೆ ಮೊದಲು ಸಿಗುತ್ತೆ. ಗೆಳೆಯರೇ, ನಿಮಗೆ ನಿಮ್ಮ ಹಳೆಯ ಮೊಬೈಲನ್ನು ಯೂಸ್ ಮಾಡಿ ಬೋರ್ ಆಗಿದೆಯಾ? ನಾವು ಒಂದು ಮೊಬೈಲನ್ನು ತಗೊಂಡಾಗ ಆ ಮೊಬೈಲಲ್ಲಿ ಏನು ಫೀಚರ್ಸ್ ಕೊಟ್ಟಿದ್ದಾರೋ ಅದೇ ಫೀಚರ್ಸನ್ನು ನಾವು ಯೂಸ್ ಮಾಡಬೇಕಂತಿಲ್ಲ. ನಿಮ್ಮ ಮೊಬೈಲನ್ನು ನಿಮ್ಗೆ ಇಷ್ಟ ಬಂದ ಹಾಗೆ ಕಸ್ಟಮೈಸ್ ಮಾಡಬಹುದು. ಪ್ಲೇಸ್ಟೋರ್ನಲ್ಲಿ ತುಂಬಾ ಅಪ್ಲಿಕೇಶನ್ ಇದೆ. ಆ ಅಪ್ಲಿಕೇಶನ್ ಅನ್ನು ಯೂಸ್ ಮಾಡಿಕೊಂಡು ನಿಮ್ಮ ಮೊಬೈಲ್ಗೆ ಬೇರೆ ಬೇರೆ ರೀತಿಯ ಲುಕ್ ಕೊಡಬಹುದು. ಈ ವಿಡಿಯೋದಲ್ಲಿ ನಾವು ನಿಮಗೆ ನಿಮ್ಮ ನೋಟಿಫಿಕೇಶನ್ ಬಾರ್ ಅನ್ನು ಕಲರ್ಫುಲ್ ಮಾಡುವ ಒಂದು ಆ್ಯಪ್ಸ್ ಬಗ್ಗೆ ತಿಳಿಸ್ಕೊಡ್ತೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ ಅನ್ನು Subscribe ಮಾಡಿದಿರಾ ತಾನೆ? ಹೌದು ಎಂದಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ನಿಮ್ಮ ಪ್ಲೇಸ್ಟೋರಲ್ಲಿ ಸ್ಟೇಟಸ್ ಅಂತ ಒಂದು ಅಪ್ಲಿಕೇಶನನ್ನು ಸರ್ಚ್ ಮಾಡಬೇಕಾಗತ್ತೆ. ಸೊ ನಿಮಗಿಲ್ಲಿ ಮೊದಲೇನು ಕಾಣ್ತಾ ಇದೆಯೋ ಸ್ಟೇಟಸ್ ಅಂತ, ಆ ಅಪ್ಲಿಕೇಶನನ್ನು ಓಪನ್ ಮಾಡಬೇಕು. ಈ ಅಪ್ಲಿಕೇಶನ್ ಕೇವಲ ಟೂ ಎಮ್ ಬಿ ಒಳಗೆ ಇದೆ. ಇದನ್ನು ಇನ್ಸ್ಟಾಲ್ ಮಾಡಿಕೊಂಡು ಓಪನ್ ಮಾಡಬೇಕು. ಸೊ ಈ ಅಪ್ಲಿಕೇಶನ್ ಓಪನ್ ಮಾಡ್ತಾ ಇದ್ದಾಗೆ ನಿಮಗೊಂದು ಮೆಸೇಜ್ ಕಾಣುತ್ತೆ. ಈ ಮೆಸೇಜಲ್ಲಿ ಏನಿದೆ ಅಂದರೆ, ಇದು ಕೇವಲ ನಿಮ್ಮ ನೋಟಿಫಿಕೇಶನ್ ಬಾರನ್ನು ರಿಪ್ಲೇಸ್ ಮಾಡುತ್ತೆ. ಇದಕ್ಕೆ ನಿಮ್ಮ ಮೊಬೈಲನ್ನು ರೂಟ್ ಮಾಡುವ ಅವಶ್ಯಕತೆ ಇಲ್ಲ. ಈ ಅಪ್ಲಿಕೇಶನ್ ರನ್ ಆಗಬೇಕಂದ್ರೆ ಇಲ್ಲಿ ನಿಮಗೆ ಕೆಲವೊಂದು ಪರ್ಮಿಷನ್ಗಳನ್ನು ಕೇಳುತ್ತೆ. ಇದನ್ನು ನೀವು ಆಕ್ಸೆಸ್ ಮಾಡಬೇಕಾಗುತ್ತೆ. ಮೊದಲು ನಿಮ್ಮ ಆಕ್ಸೆಸಿಬಿಲಿಟಿಯಲ್ಲಿ ಸ್ಟೇಟಸ್ ಸರ್ವಿಸ್ ಅಂತ ಒಂದು ಆಪ್ಷನ್ ಇರುತ್ತೆ, ಅದನ್ನು ನೀವು ಆನ್ ಮಾಡಬೇಕಾಗುತ್ತೆ. ಇದಾದಮೇಲೆ ನೀವು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಇನ್ನೂ ಒಂದು ಆಪ್ಷನ್ ಕೇಳುತ್ತೆ. ಇಲ್ಲಿ ನೀವು ನಿಮ್ಮ ನೋಟಿಫಿಕೇಷನ್ ಬಾರ್ಗೆ ಆಕ್ಸೆಸ್ ಕೊಡಬೇಕಾಗುತ್ತೆ. ಸೊ ಇಲ್ಲಿ ಕೂಡ ನೀವು ಈ ನೋಟಿಫಿಕೇಷನ್ ಸ್ಟೇಟಸ್ ಸರ್ವಿಸನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಇವಿಷ್ಟು ಸೆಟ್ಟಿಂಗ್ ಆದಮೇಲೆ ನೀವು ಇಲ್ಲಿ ಫಿನಿಶ್ ಮೇಲೆ ಕ್ಲಿಕ್ ಮಾಡಬೇಕು. ಫಿನಿಶ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನಿಮ್ಮ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಮೊದಲು ನೀವು ಇಲ್ಲಿ ನಿಮ್ಮ ಸ್ಟೇಟಸ್ ಅಪ್ಲಿಕೇಶನನ್ನು ಆನ್ ಮಾಡಬೇಕಾಗುತ್ತೆ. ಇದು ಆನ್ ಮಾಡಿದರೆ ಮಾತ್ರ ವರ್ಕ್ ಆಗುತ್ತೆ. ನಮ್ಮ ಮೊಬೈಲಲ್ಲಿ ನೋಟಿಫಿಕೇಶನ್ ಬಾರ್ ಟ್ರಾನ್ಸ್ಪರೆಂಟ್ ಕಲರ್ನಲ್ಲಿದೆ. ಈಗ ನಾವು ನಮ್ಮ ನೋಟಿಫಿಕೇಶನ್ ಬಾರನ್ನು ನಮಗಿಷ್ಟ ಬಂದ ಕಲರ್ನಲ್ಲಿ ಚೇಂಜ್ ಮಾಡಬಹುದು. ಇಷ್ಟೇ ಅಲ್ಲದೆ ನಿಮ್ಮ ನೋಟಿಫಿಕೇಶನ್ ಐಕನನ್ನು ಕೂಡ ನೀವು ಕಸ್ಟಮೈಸ್ ಮಾಡಬಹುದು. ಇಲ್ಲಿ ನಿಮಗೆ ಬೇರೆ ಬೇರೆ ರೀತಿಯ ಐಕಾನ್ಗಳನ್ನು ಕೊಟ್ಟಿದ್ದಾರೆ. ನಿಮ್ಗೆ ಇಷ್ಟವಾದ ಐಕಾನ್ಗಳನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡಬಹುದು. ಸೊ ಈ ಡಿಫರೆಂಟ್ ಲುಕ್ ಅನ್ನ ನಿಮ್ಮ ಫ್ರೆಂಡ್ಸ್ ಏನಾದರೂ ನೋಡಿದ್ರೆ ನಿಮ್ಮನ್ನ ಖಂಡಿತ ಕೇಳ್ತಾರೆ, ಇದನ್ನ ಹೇಗೆ ಮಾಡಿದ್ರಿ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ Subscribe ಮಾಡಿ. Thanks for watching. Take care.